ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, subscribe ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ subscribe ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ತುಂಬ ದಿನ ಆಯಿತು ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗೋಲ್ಲ. ಪಾಪು ನೋಡ್ಕೋಬೇಕು, ಪಾಪು ಸ್ವಲ್ಪ ಹೆಲ್ತು ಸರಿ ಇರಲಿಲ್ಲ, ಹಾಗಾಗಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು ಮೇಯ್ನ್ ಪ್ರಾಬ್ಲಮ್ ಅಂದರೆ ನೆಟ್ವರ್ಕ್ ಇಲ್ಲ. ನಾನು ವೀಡಿಯೋ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಎಲ್ಲಾರು ಸಿಟಿ ಕಡೆ ಹೋದಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಂಗಾಗಿ ನನಗೆ ಡೈಲಿ ವೀಡಿಯೋ ಮಾಡೋಕ್ಕೆ ಟೈಮೇ ಸಿಗೋಲ್ಲ ಮತ್ತು ನೆಟ್ವರ್ಕು ಸಿಗೋಲ್ಲ ಅಪ್ಲೋಡ್ ಮಾಡೋಕ್ಕೆ. ಹಂಗಾಗಿ ಇವತ್ತಿನ ಟಾಪಿಕ್ನ ಶುರು ಮಾಡೋಣ. ಇವತ್ತು ನಮ್ಮ ಮನಸ್ಸು ನೆಮ್ಮದಿಲಿರಬೇಕು ಅಂದರೆ ನಾವು ಏನೇನು ಮಾಡಬೇಕಾಗುತ್ತೆ, ನಾವು ಖುಷಿಯಾಗಿರಬೇಕು ಅಂದರೆ ಏನೇನು ಮಾಡಬೇಕಾಗುತ್ತೆ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಮೊದಲನೇ ವಿಚಾರ ಏನಂದರೆ, ಮೊದಲು ನಮ್ಮ ಮನಸ್ಸು ಖುಷಿಯಾಗಿರಬೇಕು, ನೋವನ್ನು ಮರಿಬೇಕು ಅಂದರೆ ನಾವು ನಮಗೋಸ್ಕರ ನಾವು ಬದುಕೋದನ್ನು ಕಲಿಬೇಕು. ಬೇರೆಯವ್ರಿಗೋಸ್ಕರ ಬದುಕೋದನ್ನು ಯಾವತ್ತೂ ರೂಢಿ ಮಾಡ್ಕೋಬಾರ್ದು. ನಮ್ಮ ಮನಸ್ಸನ್ನು ತಿಳಿಯಾಗಿ ಇಟ್ಕೊಂಡಿರಬೇಕು. ಇವಾಗ ನಾವು ಡೈಲಿ ಮನೆ ಕಸ ಗುಡಿಸಿ ಮನೆ ಹೆಂಗೆ ಕ್ಲೀನಾಗಿ ಇಟ್ಕೊಳ್ತೀವೋ ಹಾಗೇನೆ ನಮ್ಮ ಮನಸ್ಸಲ್ಲಿರೋ ಕೆಟ್ಟ ಯೋಚನೆಗಳು, ಕಹಿ ನೆನಪುಗಳೆಲ್ಲನೂ ತೆಗೆದಾಕಿ ಖುಷಿಯಾಗಿದ್ದಷ್ಟು ನಮ್ಮ ಮನಸ್ಸನ್ನು ನಾವು ಖುಷಿಯಾಗಿ ಇಟ್ಕೋಬೋದು. ನಮ್ಮ ಆತ್ಮಕ್ಕೆ ನಾವು ಏನಂತ ತಾನೇ ಕೊಡೋಕ್ಕೆ ಸಾಧ್ಯ? ಖುಷಿ, ಸ್ಮೈಲು, ನೆಮ್ಮದಿ ಅನ್ನೋದು ಅಷ್ಟೇ ಕೊಡೋಕ್ಕಾಗೋದು. ಅದಕ್ಕೆ ನಾವು ಯಾವಾಗಲೂ ಖುಷಿಯಾಗಿರಬೇಕು, ನಮ್ಮನ್ನು ನಾವು ನೋಡ್ಕೊಳ್ಬೇಕು. ಬೇರೆಯವ್ರಿಗೋಸ್ಕರ ಬದುಕಿದ್ದಾಯಿತು, ಬದುಕಿ ನೋಡಿರ್ತೀವಿ, ಅನುಭವ ಆಗಿರುತ್ತೆ. ಹಂಗಾಗಿ ಬೇರೆಯವ್ರಿಗೋಸ್ಕರ ಬದುಕೋದನ್ನು ಬಿಟ್ಬಿಡಬೇಕು, ನಮಗೋಸ್ಕರ ನಾವು ಬದುಕೋದನ್ನು ಕಲಿಬೇಕು. ಇವಾಗ ಇಷ್ಟಪಟ್ಟು ಮಾತ್ರಕ್ಕೆ ಎಲ್ಲದೂ ನಮಗೆ ಸಿಗುತ್ತೆ ಅಂತಲೇ ಏನಿರಲ್ಲ ಅಲ್ವಾ? ನಮ್ಮ ಮನೇಲಿ ಬರೆದಿದ್ರೆ ನಾವು ಅದು ಬೇಡ ಅಂತ ಬಿಸಾಕಿದ್ರು ಅದು ನಮಗೆ ಸಿಕ್ಕೇ ಸಿಕ್ಕುತ್ತೆ. ನಮಗೆ ಬೇಕು ಅಂತ ಅಂದರೆ ನಾವು ಎಷ್ಟು ನಮಗೆ ಅದು ಸಿಗಲ್ಲ ಅನ್ನೋದಿದ್ದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನಮಗೆ ಸಿಗಲ್ಲ. ಹಂಗಿದ್ಮೇಲೆ ಕಳೆದೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಇರೋದ್ರ ಬಗ್ಗೆ ಯೋಚನೆ ಮಾಡದೇ ಇದ್ದರೆ ಇರೋದು ಹಾಳಾಗೋಗುತ್ತೆ ಅಲ್ವಾ? ಹಾಗಾಗಿ ನಮಗೋಸ್ಕರ ನಾವು ಬದುಕೋದನ್ನು ಕಲಿತು ಕಳೆದೋಗಿರೋದ್ರನ್ನ ಬಿಟ್ಟು ನಮ್ಮನ್ನು ನಾವು ಆದಷ್ಟು ನೆಮ್ಮದಿಯಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ನಮ್ಮ ಮನಸ್ಸಿಗೆ ನಾವು ಕೊಡೋಕ್ಕೆ ಆಗೋದು ಒಂದೇ ನೆಮ್ಮದಿ, ಖುಷಿ ಅನ್ನೋದನ್ನ ಅಷ್ಟೇ. ಅದನ್ನು ಬಿಟ್ಟು ಬೇರೆ ಏನು ನಾವು ನಮ್ಮ ಮನಸ್ಸಿಗೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಹಣ ಎಷ್ಟಿದ್ರೇನು ಋಣ ಇದ್ದಷ್ಟೇ ಜೀವನ ಮಾಡೋಕ್ಕಾಗೋದು. ಅದು ಬೇಕು ಇದು ಬೇಕು ಅಂತ ಎಲ್ಲನೂ ಗಳಿಸಿಟ್ಕೊಳ್ತೀವಿ, ಗಳಿಸೋದ್ರಲ್ಲೇ ಜೀವನ ಕಳೆದೋಗುತ್ತೆ. ಆದರೆ ನಾವು ಇವಾಗ ಒಂದು ರೇಂಜಿಗಾಗಿ ಈಗ ಕುತ್ಕೊಂಡು ಸ್ವಲ್ಪ ಆರಾಮಾಗಿರಬೇಕು ಜೀವನ ಅನ್ನೋಷ್ಟ್ರೊಳಗೆ ನಮ್ಮ ಆಯಸ್ಸೇ ಇರಲ್ಲ, ಋಣನೇ ಇರಲ್ಲ. ಹಂಗೆ ಹಣ ಎಷ್ಟಿದ್ರೇನು ಋಣ ಇದ್ದಷ್ಟೇ ನಮ್ಮ ಜೀವನ ಇರೋಕ್ಕಾಗೋದು. ಹಂಗೆ ಇವತ್ತಿದ್ದವರೇ ನಾಳೆ ಇರಲ್ಲ. ಇವಾಗ ಮಾತಾಡಿರ್ತೀವಿ, ನಾಳೆ ಇನ್ನೊಂದ್ಸಲ ಸಿಕ್ಕಿ ಮಾತಾಡ್ತೀವಿ ಅನ್ನೋದೇ ಇರಲ್ಲ.
ನಮ್ಮ ಹಣೆ ಬರ ಯಾವಾಗ ಲಾಸ್ಟ್ ಆಗಿರುತ್ತೆ ಗೊತ್ತಿಲ್ಲ. ಮನುಷ್ಯನ ಜೀವನನೇ ಅಷ್ಟು, ನೀರ ಮೇಲಿನ ಗುಳ್ಳೆ ಥರ, ಯಾವಾಗ ಏನಾಗುತ್ತೋ ಗೊತ್ತೇ ಇಲ್ಲ. ನಾನಿವತ್ತು ಫೋನಲ್ಲೂ ನೋಡಿದೆ, IPS ಅಧಿಕಾರಿ, ಇನ್ನೂ 25 ಇಯರ್ ಅಷ್ಟೇ ಅವರು ಓದಿದ್ದಾರೆ. 25 ಇಯರ್ಸ್ಗೆ ಅಷ್ಟೆಲ್ಲ ಸಾಧನೆ ಮಾಡಿದ್ದಾರೆ. ಇವತ್ತು ಬಂದು ಹಾಸನಲ್ಲಿ ಡ್ಯೂಟಿಗೆ ಜಾಯ್ನ್ ಆಗಬೇಕು, ಅಷ್ಟರಲ್ಲಿ ಆಕ್ಸಿಡೆಂಟಾಗಿ ಡೆತ್ ಆಗಿದ್ದಾರೆ. ಯಾರಿಗೆ ಯಾವಾಗ ಏನಾಗುತ್ತೋ ಯಾರಿಗೆ ಗೊತ್ತು. ಹಂಗಿದ್ಮೇಲೆ ಈ ದ್ವೇಷ ಮುನಿಸು ಅನ್ನೋದು ಯಾಕೆ? ಇರೋವಷ್ಟು ದಿನ ಚೆನ್ನಾಗಿರೋಣ. ಎಲ್ಲೋ ಸಿಗದೇ ಇರೋದ್ರ ಹಿಂದೆ ಓಡೋದ್ರ ಬದಲು ನಮಗೆ ಸಿಕ್ಕಿರೋದ್ರಲ್ಲೇ ಸಂತೋಷಪಟ್ಟು ಖುಷಿಯಾಗಿರಬೇಕು ಅನ್ನೋದು ನನ್ನ ಉದ್ದೇಶ. ಯಾಕಂದರೆ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬಾ ಕಲ್ತಿದ್ದೀನಿ. ಸಿಕ್ಕಲ್ಲ ಅನ್ನೋದ್ರ ಹಿಂದೆಯೇ ಹೋಗಿದ್ದೀನಿ. ಸಿಗಲ್ಲ ಅಂತ ಗೊತ್ತಾದ್ರೂ ಹೋಗ್ತಾನೆ ಇರ್ತೀವಿ. ಬೇಡ, ಸಿಗಲ್ಲ ಅಂದಮೇಲೆ ಬೇಡ, ಬಿಟ್ಟಾಕ್ಬಿಡೋದಷ್ಟೇ. ಯಾವಾಗಲೂ ನಮ್ಮ ಮನಸ್ಸನ್ನು ತಿಳಿಯಾಗಿ ಇಟ್ಕೋಬೇಕು. ಬೇಡದೇ ಇರೋ ಯೋಚನೆನೇ ಮಾಡ್ಕೊಂಡು ಮಾಡಿಕೊಂಡು ಸುಮ್ಮನೆ ಯಾಕೆ ಹಾಳು ಮಾಡ್ಕೋಬೇಕು ನಮ್ಮ ಮನಸ್ಸನ್ನು, ಅಲ್ವಾ? ಋಣ ಅನ್ನೋದಿದ್ದರೆ ಅದು ನಮಗೆ ಸಿಕ್ಕೇ ಸಿಗುತ್ತೆ, ಋಣ ಇಲ್ಲ ಅಂದರೆ ಅದು ನಮಗೆ ಸಿಗಲ್ಲ. ಹಂಗಿದ್ಮೇಲೆ ಸಿಗಲ್ಲ ಅಂದಿದ್ದ ದಿನ ಬಿಟ್ಬಿಡಬೇಕು. ಮನಸ್ಸನ್ನು ಆದಷ್ಟು ತಿಳಿಯಾಗಿ ಇಟ್ಕೊಂಡಿರಬೇಕು, ಯಾವಾಗಲೂ ಖುಷಿಯಿಂದ ಇರಬೇಕು. ಇವತ್ತಿದ್ದರೆ ನಾಳೆ ಇರಲ್ಲ. ಹಂಗಿದ್ಮೇಲೆ ಈ ಜಗಳ, ಮನಸ್ತಾಪ, ಕೋಪ, ದ್ವೇಷ ಎಲ್ಲ ಯಾಕೆ ಅಲ್ವಾ? ಹಂಗಾಗಿ ನಮ್ಮ ಮನಸ್ಸನ್ನು ನಾವು ಯಾವಾಗಲೂ ಖುಷಿಯಾಗಿ ಇಟ್ಕೊಂಡಿರಬೇಕು. ಇವಾಗ ಒಡವೆ, ಶ್ರೀಮಂತಿಕೆ, ಹಣ ಎಷ್ಟೇ ಇದ್ದರೆ ಏನು, ಮನಸ್ಸಲ್ಲಿ ನೆಮ್ಮದಿನೇ ಇಲ್ಲ ಅಂದಮೇಲೆ ಏನಿದ್ದು ಏನು ಪ್ರಯೋಜನ ಅಲ್ವಾ? ಯಾರೇ ಸತ್ತರೂ, ಎಷ್ಟೇ ಕೋಟಿಗೆ ಬದುಕಿದ್ರು ತಗೊಂಡೋಗಿ ಮಣ್ಣಿಗೆ ಹಾಕೋದಲ್ವಾ? ಇವಾಗ ನಾವು ಏನು ಗಳಿಸ್ತಾ ಇದ್ದೀವಿ ಅನ್ನೋದಕ್ಕಿಂತ ನಾವು ಎಷ್ಟು ನೆಮ್ಮದಿಲಿದ್ವಿ ಅನ್ನೋದಷ್ಟೇ ಮುಖ್ಯ ಆಗೋದು. ಹುಟ್ಟುವಾಗಲೂ ಖಾಲಿನೇ ಬರೋದು, ಹೋಗುವಾಗಲೂ ಖಾಲಿನೇ ಹೋಗೋದು. ಅಂಥದ್ರಲ್ಲಿ ಮಧ್ಯ ನಾವು ಎಷ್ಟು ನೆಮ್ಮದಿಯಿಂದ ಇದ್ವಿ ಅನ್ನೋದು ಅಷ್ಟೇ ಮುಖ್ಯ ಆಗೋದು. ಇವಾಗ ನಾವು ಒಡವೆ ಹಾಕೊಂಡು ಬದುಕಿದ್ವಿ, ಶ್ರೀಮಂತಿಕೆಯಿಂದ ಬದುಕಿದ್ವಿ, ಅಷ್ಟೇ ಇರೋವರೆಗೂ ಅಷ್ಟೇ. ಮಣ್ಣಿಗೆ ಹೋಗುವಾಗ ಖಾಲಿನೇ ಹೋಗಬೇಕು, ಬರುವಾಗಲೂ ಖಾಲಿನೇ ಬಂದಿರ್ತೀವಿ, ಹೋಗುವಾಗಲೂ ಖಾಲಿನೇ ಹೋಗಬೇಕು. ಹಂಗಿದ್ಮೇಲೆ ಯಾಕೆ ಮನಸ್ಸು ನೆಮ್ಮದಿಯಾಗಿ ಇಟ್ಕೊಂಡಿರಬೇಕು ಅನ್ನೋದು ನನ್ನ ಉದ್ದೇಶ. ಇವಾಗ ಮೋಸ ಮಾಡೋರು, ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಇವತ್ತು ನಂಬಿಕೆ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ, ಆ ಥರ ಆಗಿಬಿಟ್ಟಿದೆ ಪ್ರಪಂಚ. ಇವತ್ತು ಯಾರನ್ನಾದರೂ ಒಬ್ಬರು ನಂಬಬೇಕು ಅಂದರೆ ಯೋಚನೆ ಮಾಡಬೇಕು ಅನ್ನೋ ಸಿಚುವೇಶನಲ್ಲಿ ಇರ್ತೀವಿ. ನಂಬಿಸ್ಬೇಕು ಅಂದರೆ ತುಂಬಾ ತುಂಬ ಅಂದರೆ ತುಂಬಾ ಬಣ್ಣಗಳು ಮಾತಾಡ್ತಾರೆ. ಮುಖಕ್ಕೆ ಬಣ್ಣ ಹಚ್ಕೊಂಡಿರೋರನ್ನ ಪತ್ತೆ ಮಾಡ್ಬೋದು, ಮನ್ಸಿಗೆ ಬಣ್ಣ ಹಚ್ಕೊಂಡಿರೋರನ್ನ ಪತ್ತೆ ಮಾಡಲ್ಲ. ಅದಕ್ಕೆ ಬೇಡದೇ ಇರೋ ವಿಚಾರನ, ಬೇಡದೇ ಇರೋ ಪರ್ಸನ್ಗಳ ಸುದ್ದಿನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋದ್ಕಿಂತ ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಳ್ಳೋದು ಮುಖ್ಯ. ಕಸದ ರಾಶಿ ಮಧ್ಯೆ ಮಲಗೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಹಂಗಿದ್ಮೇಲೆ ನಮ್ಮ ಮನಸ್ಸಲ್ಲಿ ಕಸದ ಗೂಡನ್ನೇ ಇಟ್ಕೊಂಡು ನಾವು ನೆಮ್ಮದಿಲಿ ಇರ್ತೀವಿ ಅಂದರೆ ಸಾಧ್ಯನಾ? ಅದು ಯಾವತ್ತೂ ಸಾಧ್ಯನೇ ಇಲ್ಲ. ಚಿಂತೆ ಮತ್ತು ಚಿತೆಗೆ ಎರಡೇ ವ್ಯತ್ಯಾಸ. ಚಿಂತೆ ಬದುಕಿರೋ ದೇಹನ ಸುಟ್ಟರೆ, ಚಿತೆ ಸತ್ತಿರೋ ದೇಹನ ಸುಡುತ್ತೆ. ಒಂದೇ ಒಂದು ಸೊನ್ನೆ ಡಿಫ್ರೆಂಟು ಅದರಲ್ಲಿ. ಅದಕ್ಕೆ ಬೇಡದಿರೋ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡು, ಬೇಡದಿರೋ ವಿಚಾರನ ತಲೆಗಿಟ್ಕೊಂಡು ಜೀವನ ಪೂರ್ತಿ ಕೊರಗಿ ಯಾಕೆ ಹಾಳಾಗಬೇಕು ನಾವು? ನಮಗೆ ಮೋಸ ಮಾಡಿರೋರು ಎಲ್ಲೋ ಖುಷಿಯಾಗೇ ಇರ್ತಾರೆ. ಅವರಿಗೋಸ್ಕರ ನಾವು ಬೇಡದಿರೋ ನೆನಪುಗಳನ್ನ ಇಟ್ಕೊಂಡು, ಬೇಡದಿರೋ ಚಿಂತೆನ ತಲೆಗಿಟ್ಕೊಂಡು ಕೊರಗೋದ್ರಲ್ಲಿ ಅರ್ಥನೇ ಇರೋದಿಲ್ಲ. ಅದಕ್ಕೆ ಆದಷ್ಟು ನಾವು ಬೇಡದಿರೋ ವಿಚಾರದಿಂದ ಹೊರಗೆ ಇರಬೇಕು. ಒಬ್ಬರು ನಂಬೋಕೆ ಮುಂಚೆನೇ ಯೋಚನೆ ಮಾಡಿರಬೇಕು, ಅವರು ನಂಬಿಕೆಗೆ ಯೋಗ್ಯರಾ ಅಥವಾ ಇಲ್ವಾ ಅನ್ನೋದನ್ನು ನಾವು ಮುಂಚೆನೇ ಯೋಚನೆ ಮಾಡಬೇಕು. ನಾವು ಚಿಂತೆ ಅನ್ನೋದನ್ನು ಬಿಟ್ಟು, ಮನಸ್ಸಲ್ಲಿ ಕಸದ ರಾಶಿನೇ ಇಟ್ಕೊಳ್ಳೋದನ್ನು ಬಿಟ್ಟು ಆದಷ್ಟು ಆರೋಗ್ಯವಾಗಿರಬೇಕು. ಇವಾಗ ನಾವು ಇಲ್ಲೇ ಚಿಂತೆ ತಂದ್ಕೊಂಡು, ಮನೋರೋಗ ತಂದ್ಕೊಂಡು ನಾವು ಡಾಕ್ಟರ್ ಹತ್ರ ಹೋಗಿ ಸಫರ್ ಮಾಡೋದು ನಾವೇ ತಂದ್ಕೊಳ್ಳೋದು. ಯಾರೋ ನಮಗೆ ಮೋಸ ಮಾಡಿ ಚೆನ್ನಾಗಿದ್ದಾರೆ, ಹಂಗಿದ್ಮೇಲೆ ಅವ್ರ ಬಗ್ಗೆ ನಾವು ಯಾಕೆ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಕು? ನಮ್ಮ ಜೀವನನ ನಾವು ಬದುಕಬೇಕು. ಬೇರೆಯವರಿಗೋಸ್ಕರ ಬದುಕೋದನ್ನು ಬಿಟ್ಬಿಡಬೇಕು. ಮೊದಲು ನಮಗೋಸ್ಕರ ನಾವು ಜೀವನ ಮಾಡೋದನ್ನು ಕಲಿಬೇಕು. ಇನ್ನೊಬ್ರಿಗೋಸ್ಕರ ಯೋಚನೆ ಮಾಡಿ ಚಿಂತೆ ಮಾಡಿ ಏನು ಪ್ರಯೋಜನನೇ ಇಲ್ಲ. ಎಲ್ಲನೂ ದೇವ್ರ ಮೇಲೆ ಭಾರ ಹಾಕಿ ಜೀವನ ಮಾಡೋದನ್ನು ಕಲಿಬೇಕು. ಕಳೆದೋಗಿರೋದ್ರನ್ನ ಎಷ್ಟು ಬಾರಿ ಯೋಚನೆ ಮಾಡಿದರೂ, ಎಷ್ಟು ಬಾರಿ ಹುಡುಕಿದ್ರೂ ಸಿಗೋದಿಲ್ಲ. ಹಂಗಿದ್ಮೇಲೆ ಕಳೆದೋಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಕೂಡ ಯಾವುದೇ ಪ್ರಯೋಜನ ಇಲ್ಲ. ಅದು ನಮ್ಗೆ ಸಿಗಲೇಬೇಕು ಅನ್ನೋದಿದ್ರೆ ನಮ್ಮನ್ನೇ ಹುಡುಕೊಂಡು ಬರುತ್ತೆ. ಅದು ನಮಗೆ ಸಿಗಲ್ಲ ಅಂದರೆ ನಾವೇ ಅದ್ರ ಹಿಂದ್ಗಡೆ ಹೋದ್ರೂ ಅದು ನಮಗೆ ಸಿಗಲ್ಲ. ಸಾಧ್ಯವಾದಷ್ಟು ಸುಳ್ಳು ಹೇಳೋದನ್ನು ಬಿಟ್ಟು, ನಂಬಿಕೆ ಅಂತ ಇಟ್ಟಿದ್ರೆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು, ದೇವ್ರ ಮೇಲೆ ಎಲ್ಲನೂ ಭಾರ ಹಾಕಿ, ನಂಬಿಕೆ ಅನ್ನೋದನ್ನು ಮನುಷ್ಯರ ಮೇಲೆ ಇಡೋದನ್ನ ಬಿಟ್ಬಿಡಬೇಕು ನನ್ನ ಪ್ರಕಾರ. ಯಾಕಂದರೆ ನಂಬಿನೇ ನಂಬಿನೇ ಹಾಳಾಗಿರೋದು ಜಾಸ್ತಿ. ಅದಕ್ಕೆ ನಂಬಿಕೆ ಅನ್ನೋದನ್ನು ದೇವ್ರ ಮೇಲೆ ಮಾತ್ರ ಇಟ್ಟು, ಕಳೆದೋಗಿರೋದ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ನಮಗೋಸ್ಕರ ನಾವು ಬದುಕೋದನ್ನು ಕಲಿತ್ರೆ ಆದಷ್ಟು ನಾವು ನೆಮ್ಮದಿಲಿರ್ಬೋದು ಅನ್ನೋದು ನನ್ನ ಉದ್ದೇಶ. ಯಾಕಂದರೆ ಕಳೆದೋಗಿರೋದ್ರ ಬಗ್ಗೆ ಎಷ್ಟು ಚಿಂತಿಸಿದ್ರು ಏನು ಅಂದರೆ ಏನು ಪ್ರಯೋಜನ ಇಲ್ಲ. ಸುಳ್ಳು ಹೇಳೋದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಮತ್ತು ಇನ್ನೊಂದೇನೆಂದರೆ ಶತ್ರುಗಳಿಂದ ದೂರ ಇರಬೇಕು. ಅವ್ರು ನಮಗೆ ಕೆಟ್ಟದ್ದು ಬಯಸ್ತಾರೆ ಅಂತ ಗೊತ್ತಾದರೆ ಅವರಿಂದ ದೂರ ಇದ್ಬಿಡಬೇಕು. ಶತ್ರುಗಳಿಂದ ದೂರ ಇದ್ದಷ್ಟು ಕೂಡ ನಮ್ಮ ಮನಸ್ಸನ್ನು ನಾವು ನೆಮ್ಮದಿಲಿ ಇಟ್ಕೊಬೋದು. ಸುಳ್ಳು ನಾವು ಹೇಳ್ಬಾರ್ದು. ಸುಳ್ಳು ಹೇಳೋಂಥವ್ರಿಗೆ ನಮ್ಮ ಜೀವನದಲ್ಲಿ ಜಾಗನೂ ಕೊಡಬಾರ್ದು. ಯಾರನ್ನು ನಂಬೋಕ್ಕೂ ಹೋಗಬಾರ್ದು. ಯಾಕಂದರೆ ಒಂದು ಸಲ ಗೊತ್ತಾಗುತ್ತೆ ಅವ್ರ ನಂಬಿಕೆಗೆ ನಮಗೆ ಅರ್ಹರೇ ಅಲ್ಲ ಅಂತ. ಅಷ್ಟು ಗೊತ್ತಾದ್ರೂ ನಾವು ಮತ್ತೆ ಮತ್ತೆ ನಂಬೋಕ್ಕೆ ಹೋಗ್ತಾ ಇರ್ತೀವಿ. ಅವರು ನಮಗೆ ಹರ್ಟ್ ಮಾಡ್ತಾ ಇರ್ತಾರೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಇವತ್ತು ಬದಲಾಗ್ಬೋದು, ನಾಳೆ ಬದಲಾಗ್ಬೋದು ಅಂತ ಅವ್ರ ಹಿಂದೆನೇ ಹೋಗೋದ್ರಿಂದ ಅವರಿಂದ ಹರ್ಟ್ ಆಗುತ್ತೆ ಹೊರತು ನಮಗೆ ಯಾವುದೇ ಥರ ನೆಮ್ಮದಿ ನಮಗೆ ಸಿಗೋದಿಲ್ಲ. ಇದೆಲ್ಲ ನಾನು ಇನ್ನೊಬ್ಬರಿಗೆ ವಹಿಸಿ ಹೇಳೋದ್ಕಿಂತ ನನ್ನ ಅನುಭವದ ಮಾತನ್ನೇ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಅನುಭವದ ಮಾತನ್ನೇ ನಾನು ಯಾವಾಗಲೂ ಹೇಳೋದು. ಇನ್ನೊಬ್ಬರನ್ನ ಬ್ಲೇಮ್ ಮಾಡಿ ನಾನು ಯಾವತ್ತೂ ಮಾತಾಡಲ್ಲ. ನನಗಾಗಿರೋ ಅನುಭವದ ಬಗ್ಗೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರಪಂಚದಲ್ಲಿ ಸಾಕಷ್ಟು ಥರ ಜನಗಳನ್ನ ನಾನು ನೋಡಿದ್ದೀನಿ, ಸಾಕಷ್ಟು ಥರ ಜನಗಳನ್ನ ನಾನು ನೋಡಿದ್ದೀನಿ. ನಾನು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಾನು ಒಂದೇ ಸಲ ಮಾಡ್ತೀನಿ ಅಂತ ಹೇಳಲ್ಲ. ನನಗೆ ಸಾಕಷ್ಟು ಪ್ರಾಬ್ಲಮ್ಸ್ಗಳಿದೆ. ಸಾಲ್ವ್ ಆದರೆ ನನ್ನ ಥರ ಪ್ರಾಬ್ಲಮಲ್ಲಿರೋ ಎಷ್ಟೋ ಹೆಣ್ಮಕ್ಳಿಗೆ ನಾನು ಹೆಲ್ಪ್ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ. ಯಾಕಂದರೆ ಒಂದು ಹೆಣ್ಣು ಹೆಲ್ಪ್ಲೆಸ್ ಆಗಿ ಒಂದು ಒಬ್ರ ಹತ್ರ ಸಹಾಯ ಕೇಳಿದರೆ ಅವಳು ನೋಡೋ ರೀತಿಯೇ ಚೇಂಜ್ ಆಗುತ್ತೆ. ದುಡ್ಡು ಅನ್ನೋದನ್ನು ಮುಂದಿಟ್ಕೊಂಡು ಎಲ್ಲರೂ ಗಂಡದಿರಾಗ್ತೀವಿ ಅಂತ ಬಂದರೆ ಎಲ್ಲರಿಗೂ ಹೆಣ್ಣು ಹೆಂಡ್ತಿ ಆಗೋಕ್ಕಾಗಲ್ಲ ಅಲ್ವಾ? ಹಂಗೆ ಪ್ರತಿಯೊಂದು ಹೆಣ್ಮಕ್ಳನ್ನ ನಿಮ್ಮ ಅಕ್ಕ ತಂಗಿರ ಜೊತೆ ಬೆಳೆದಿರ್ತೀರ, ನಿಮ್ಮ ಅಕ್ಕ ತಂಗಿರು ಅಂತ ನೋಡಿ. ಹಾಗೆ ಹೆಣ್ಮಕ್ಳು ಫಸ್ಟು ವೆಲ್ ಸೆಟಲ್ಡ್ ಆಗಿ, ನಾನು ಎಲ್ಲವಾಗಲೂ ಯಾವಾಗಲೂ ಹೇಳೋದಷ್ಟೇ, ವೆಲ್ ಸೆಟಲ್ಡ್ ಹುಡುಗನ ನೋಡೋದಕ್ಕಿಂತ ವೆಲ್ ಸೆಟಲ್ಡ್ ಆಗಿ. ಯಾಕಂದರೆ ಎಲ್ಲಕ್ಕೆ ಕೇಳ್ದಲ್ಲೇ ಬದುಕೋವಷ್ಟು ಸ್ವಾಭಿಮಾನ ನಮ್ಮಲ್ಲಿ ಇರುತ್ತೆ, ಅಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರುತ್ತೆ, ಅದು ನಾವೇ ತಂದ್ಕೊಳ್ಬೇಕು. ಯಾಕಂದರೆ ನಾನೇ ಮೋಟಿವೇಶನ್ ಥರ ಹೇಳ್ತಾಯಿದ್ದೀನಿ ಅಂತ ಅನ್ಕೋಬೇಡಿ, ಯಾಕಂದರೆ ನನ್ನ ಅನುಭವದ ಮಾತು ನಾನು ನಿಮ್ಮ ಹತ್ರ ಹೇಳ್ಕೊತೀನಿ. ಅಕ್ಕಪಕ್ಕದ ಮನೆಯವರು ಹೇಳ್ತಾರೆ, ಹೇಳಿದ್ದೀನಿ ಇಲ್ಲಿ ಕೇಳಿ ಇಲ್ಲಿ ಬಿಟ್ಬಿಡ್ಬೇಕು. ತಲೆಗೆ ಹಾಕೊಂಡಷ್ಟು ನಮ್ಮ ತಲೆ ನೆಮ್ಮದಿ ಎಲ್ಲ ಹಾಳಾಗೋಗುತ್ತೆ. ಹಾಗಾಗಿ ನಮ್ಮ ಮನಸ್ಸನ್ನು ನಾವು ನೆಮ್ಮದಿಲಿ ಇಟ್ಕೊಬೇಕು. ಹೆಣ್ಮಕ್ಳು ಅದರಲ್ಲೂ ಸಾಕಷ್ಟು ನೋವನ್ನ ಮನಸ್ಸಲ್ಲಿ ಇಟ್ಕೊಂಡು ನೋಡೋರ್ ಕಣ್ಣಿಗೆ ನಗ್ನಗ್ತಾ ಬಾಳ್ತಾ ಇರೋ ಹೆಣ್ಮಕ್ಳು ಸಾಕಷ್ಟು ಜನ ಇರ್ತಾರೆ. ಯಾಕಂದರೆ ಮನ್ಸಲ್ಲಿ ಸಾವಿರಾರು ನೋವಿರುತ್ತೆ, ಹೇಳ್ಕೊಂಡ್ರೆ ಏನಂತಾರೋ, ಏನಂತ ನಮ್ಮ ಬಗ್ಗೆ ಅಂದ್ಕೊಳ್ತಾರೋ ಅಂತ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಅಪ್ಪ ಅಮ್ಮನ ಜೊತೆ ಹೇಳ್ಕೊಂಡ್ರೆ ಎಲ್ಲಿ ಕೊರಗ್ತಾರೋ, ಫ್ರೆಂಡ್ಸ್ಗಳ ಹತ್ರ ಹೇಳ್ಕೊಂಡ್ರೆ ಎಲ್ಲಿ ನನ್ನ ಕೀಳಾಗಿ ನೋಡ್ತಾರೋ, ಅಕ್ಕಪಕ್ಕದ ಮನೆಯವ್ರ ಹತ್ರ ನೋಡ್ಕೊಂಡ್ರೆ ಎಲ್ಲಿ ನನ್ನ ಹೀಯಾಳಿಸ್ತಾರೋ ಅಂತ ಸಾಕಷ್ಟು ನೋವನ್ನ ಮನಸ್ಸಲ್ಲಿ ಇಟ್ಕೊಂಡು ಹೆಣ್ಮಕ್ಳು, ನನ್ನ ಪ್ರಕಾರ ಹೆಣ್ಮಕ್ಳು ತುಂಬ ಅಂದರೆ ತುಂಬಾ ನೋವಲ್ಲಿರ್ತಾರೆ. ಮನ್ಸಲ್ಲಿ ನೋವು ಇಟ್ಕೊಂಡು ಹೊರಗಡೆ ನಗ್ತಾ ಇರ್ತಾರೆ. ಅಂಥ ಹೆಣ್ಣು ಮಕ್ಕಳಿಗೆ ದೇವರು ಯಾವಾಗಲೂ ಕಾಪಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಮುಂದೆ ಒಂಥರ ಮಾತಾಡಿ ಹಿಂದೆ ಮಾತಾಡೋರು ಸಾವಿರಾರು ಜನ ಇರ್ತಾರೆ. ಅದಕ್ಕೆ ಅವ್ರಿವ್ರ ಹತ್ರ ಹೇಳ್ಕೊಳ್ಳೋದ್ರ ಬದಲು ನಮ್ಮ ಕಷ್ಟನ ದೇವ್ರ ಹತ್ರ ಹೇಳ್ಕೊಂಡು ಬೇಡ್ಕೊಂಡ್ರೆ ದೇವ್ರು ಬಗೆಹರಿಸ್ತಾನೆ ಅನ್ನೋದು ನನ್ನ ಉದ್ದೇಶ. ಕೆಟ್ಟ ಜನಗಳ ಹತ್ರ ನಮ್ಮ ಅಮೂಲ್ಯವಾದ ಸಮಯನ ಕಳಿಯೋಕೆ ಹೋದರೆ ಅವರಿಂದ ನಮಗೆ ಸಿಗೋದು ಕೆಟ್ಟ ನೆನಪುಗಳೇ ಹೊರತು ಒಳ್ಳೆ ಜೀವನ ಅಂತೂ ಅಲ್ಲವೇ ಅಲ್ಲ. ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಬೇಕು. ಕೆಟ್ಟ ಯೋಚನೆಗಳನ್ನು ಬಿಟ್ಟು ನಮ್ಮ ಮನೆ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ, ನಮ್ಮ ಮನಸ್ಸನ್ನು ಅಷ್ಟೇ ಕ್ಲೀನಾಗಿ ಇಟ್ಕೊಂಡು, ಬೇಡದಿರೋ ವಿಚಾರನ ಬಿಟ್ಟಾಕಿ ಒಳ್ಳೆ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ನಮಗೋಸ್ಕರ ನಾವು ಬದುಕಿ ನಮ್ಮ ಮನಸ್ಸಿಗೆ ನಾವು ಯಾವಾಗಲೂ ಖುಷಿಯಾಗಿರೋಣ ಅಂತ ಹೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಟಾಪಿಕ್ ಜೊತೆ ಮಾತಾಡೋಣ. ಬಾಯ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.